ಓಂ ದೇವಿ ಕಾತ್ಯಾಯಿನ್ಯಾಯಿ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಕಾತ್ಯಾಯಿನಿ ಪ್ರಚೋದಯಾತ್. ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಾಧೀಶ್ವರಿ ನಂದಗೋಪಸುತಂ ದೇವಿ ಪತಿ ಮೇ ಕುರು ತೇ ನಮಃ. ಓಂ ಹ್ರೀಂ ಕಾತ್ಯಾಯಿನ್ಯಾಯಿ ನಮಃ. ಚಂದ್ರಹಾಸೋಜ್ವಲಕರ ಶಾರ್ದೂಲವರ ವಾಹನ ಕಾತ್ಯಾಯಿನಿ ಶುಭಂ ದದ್ಯಾ ದೇವಿ ದಾನವಘಾತಿನಿ. ಓಂ ದೇವಿ ಕಾತ್ಯಾಯಿನ್ಯೈ ನಮಃ. ನವದುರ್ಗೆಯರಲ್ಲಿ ಆರನೇ ರೂಪವಾಗಿ ಕಾತ್ಯಾಯಿನಿ ದೇವಿಯನ್ನು ಪೂಜಿಸಲಾಗುತ್ತದೆ. ಶ್ರೀರಾಮ ಮತ್ತು ಶ್ರೀಕೃಷ್ಣ ಇಬ್ಬರೂ ದೇವಿಯ ಕಾತ್ಯಾಯಿನಿಯ ರೂಪವನ್ನು ಪೂಜಿಸುತ್ತಿದ್ದರು. ಶ್ರೀಕೃಷ್ಣನನ್ನು ಪಡೆಯಲು ಭಗ್ನ ಗೋಪಿಗಳು ಕಾತ್ಯಾಯಿನಿ ದೇವಿಯನ್ನು ಪೂಜಿಸಿದರು ಎಂಬ ದಂತಕಥೆಯಿದೆ. ಕಾತ್ಯಾಯಿನಿ ದೇವಿಯ ಕಥೆ ಭಾಗವತ, ಮಾರ್ಕಂಡೇಯ ಮತ್ತು ಸ್ಕಂದ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ದೇವಿ ದುರ್ಗೆಯ ಪರಮ ಭಕ್ತನಾದ ಮಹರ್ಷಿ ಕಾತ್ಯಾಯನ ದಂಪತಿಗೆ ಮಕ್ಕಳಿರಲಿಲ್ಲ. ಅವರು ದೇವಿಯನ್ನು ಕುರಿತು ತಪಸ್ಸನ್ನು ಕೈಗೊಂಡಾಗ ಆಕೆ ಪ್ರತ್ಯಕ್ಷವಾಗಿ ತಾನು ಕಾತ್ಯಾಯನ ಮಹರ್ಷಿಯ ಮಗಳಾಗಿ ಜನಿಸುವುದಾಗಿ ಆಶೀರ್ವಾದ ಮಾಡಿದಳು. ಆದ್ದರಿಂದ ತಾಯಿಯು ಕಾತ್ಯಾಯನ ಮಹರ್ಷಿಯ ಮನೆಯಲ್ಲಿ ಜನಿಸಿದಳು. ಈ ಕಾರಣಕ್ಕಾಗಿ ದುರ್ಗಾದೇವಿಯ ಈ ಅವತಾರವನ್ನು ಕಾತ್ಯಾಯಿನಿ ಎಂದು ಕರೆಯಲಾಯಿತು. ತಾಯಿಯನ್ನು 4, 10 ಅಥವಾ 18 ಕೈಗಳಿಂದ ಚಿತ್ರಿಸಲಾಗಿದೆ. ಕಾತ್ಯಾಯಿನಿ ದೇವಿಯು ಒಂದು ಕೈಯಲ್ಲಿ ಖಡ್ಗವನ್ನು ಮತ್ತು ಇನ್ನೊಂದು ಕೈಯಲ್ಲಿ ಕಮಲದ ಹೂವನ್ನು, ಮತ್ತೊಂದು ಕೈಯಲ್ಲಿ ವರ ನೀಡುತ್ತಿರುವ ಮುದ್ರೆಯನ್ನು ಮತ್ತು ತನ್ನ ನಾಲ್ಕನೇ ಕೈಯಲ್ಲೂ ಮುದ್ರೆಯನ್ನು ಹಿಡಿದು ಸಿಂಹದ ಮೇಲೆ ಕುಳಿತು ಸವಾರಿ ಮಾಡುತ್ತಿದ್ದಾಳೆ ಮತ್ತು ಈಕೆ ಬ್ರಜಮಂಡಲದ ಅಧಿದೇವತೆಯಾಗಿ ಗುರುತಿಸಿಕೊಂಡಿದ್ದಾಳೆ. ನೀವು ಮಾಡಲು ಹೊರಟ ಯಾವುದೇ ಕೆಲಸದಲ್ಲಿ ಯಶಸ್ಸನ್ನು ಸಾಧಿಸಲು ಬಯಸಿದರೆ ಆ ಕೆಲಸ ಮಾಡುವ ಮುನ್ನ ಕಾತ್ಯಾಯಿನಿ ದೇವಿಯನ್ನು ಪ್ರಾರ್ಥಿಸಿ. ಕಾತ್ಯಾಯಿನಿ ಮಾತೆಯನ್ನು ಪೂಜಿಸುವುದರಿಂದ ಕೀರ್ತಿ ಪ್ರಾಪ್ತವಾಗುತ್ತದೆ. ಒಬ್ಬ ವ್ಯಕ್ತಿಯು ತನ್ನ ಕಾರ್ಯಗಳಿಂದಾಗಿ ಜಗತ್ತಿನಲ್ಲಿ ಖ್ಯಾತಿಯನ್ನು ಪಡೆಯುತ್ತಾನೆ. ಶತ್ರುಗಳ ಮೇಲಿನ ವಿಜಯಕ್ಕಾಗಿ ತಾಯಿ ಕಾತ್ಯಾಯಿನಿಯನ್ನು ಪೂಜಿಸಲಾಗುತ್ತದೆ. ಆಕೆಯು ಋಣಾತ್ಮಕ ಶಕ್ತಿಗಳನ್ನು ನಾಶ ಮಾಡುವ ದೇವತೆಯಾಗಿ ಗುರುತಿಸಿಕೊಂಡಿದ್ದಾಳೆ. ವಾಮನ ಪುರಾಣವು ತಾಯಿಯ ಸೃಷ್ಟಿಯ ದಂತಕಥೆಯನ್ನು ಬಹಳ ವಿವರವಾಗಿ ಉಲ್ಲೇಖಿಸುತ್ತದೆ. ದೇವರುಗಳು ತಮ್ಮ ಸಂಕಷ್ಟದಲ್ಲಿ ವಿಷ್ಣುವನ್ನು ಹುಡುಕಿದಾಗ ಅವನು ಮತ್ತು ಅವನ ಆಜ್ಞೆಯ ಮೇರೆಗೆ ಶಿವ, ಬ್ರಹ್ಮ ಮತ್ತು ಇತರ ದೇವರುಗಳು ಅಂತಹ ಜ್ವಾಲೆಗಳನ್ನು ತಮ್ಮ ಕಣ್ಣುಗಳಿಂದ ಮತ್ತು ಮುಖಗಳಿಂದ ಹೊರಸೂಸಿದರು. ಅದು ಪ್ರಕಾಶಮಾನ ಪರ್ವತವಾಗಿದೆ. ಮೂರು ಕಣ್ಣುಗಳು, ಕಪ್ಪು ಕೂದಲು ಮತ್ತು 18 ತೋಳುಗಳನ್ನು ಹೊಂದಿರುವ ಸಹಸ್ರ ಸೂರ್ಯರಂತೆ ಪ್ರತ್ಯಕ್ಷಳಾದ ಕಾತ್ಯಾಯಿನಿ ರೂಪುಗೊಂಡಿತು. ಶಿವ ಅವಳಿಗೆ ತನ್ನ ತ್ರಿಶೂಲವನ್ನು, ವಿಷ್ಣುವು ಸುದರ್ಶನ ಚಕ್ರ ಅಥವಾ ಚಕ್ರ, ವರುಣನು ಶಂಖ, ಅಗ್ನಿ ಬಾಣ, ವಾಯು ಬಿಲ್ಲು, ಸೂರ್ಯ ಬಾಣಗಳಿಂದ ತುಂಬಿದ ಬತ್ತಳಿಕೆ, ಇಂದ್ರನು ಸಿಡಿಲು, ಕುಬೇರನು ಗದೆ, ಬ್ರಹ್ಮನು ಜಪಮಾಲೆ ಮತ್ತು ನೀರನ್ನು ಕೊಟ್ಟನು. ಕುಂಡ, ಕಾಲ, ಗುರಾಣಿ ಮತ್ತು ಕತ್ತಿ, ವಿಶ್ವಕರ್ಮ ಯುದ್ಧ ಕೊಡಲಿ ಮತ್ತು ಇತರ ಆಯುಧಗಳು. ಹೀಗೆ ಶಸ್ತ್ರ ಸಜ್ಜಿತಳಾಗಿ ದೇವತೆಗಳಿಂದ ಆರಾಧಿಸಲ್ಪಟ್ಟ ಕಾತ್ಯಾಯಿನಿಯು ಮೈಸೂರು ಬೆಟ್ಟಗಳತ್ತ ಸಾಗಿದಳು. ಅಲ್ಲಿ ಅಸುರರು ಅವಳನ್ನು ನೋಡಿದರು ಮತ್ತು ಅವಳ ಸೌಂದರ್ಯದಿಂದ ವಶಪಡಿಸಿಕೊಂಡರು. ಅವರು ಅವಳನ್ನು ತಮ್ಮ ರಾಜ ಮಹಿಷಾಸುರನಿಗೆ ವಿವರಿಸಿದರು. ಅವನು ಅವಳನ್ನು ಪಡೆಯಲು ಉತ್ಸುಕನಾಗಿದ್ದನು. ಅವಳ ಕೈಯನ್ನು ಕೇಳಿದಾಗ ಅವಳು ಹೋರಾಟದಲ್ಲಿ ಗೆಲ್ಲಬೇಕು ಎಂದು ಹೇಳಿದಳು. ಅವರು ಮಹಿಷ ಗೂಳಿಯ ರೂಪವನ್ನು ತೆಗೆದುಕೊಂಡು ಹೋರಾಡಿದರು. ಬಹಳ ಹೊತ್ತಿನಲ್ಲಿ ದುರ್ಗೆಯು ತನ್ನ ಸಿಂಹದಿಂದ ಕೆಳಗಿಳಿದು ಗೂಳಿಯ ರೂಪದಲ್ಲಿದ್ದ ಮಹಿಷನ ಬೆನ್ನಿನ ಮೇಲೆ ಎರಗಿದಳು ಮತ್ತು ತನ್ನ ಕೋಮಲ ಪಾದಗಳಿಂದ ಅವನ ತಲೆಯ ಮೇಲೆ ಭಯಂಕರವಾದ ಶಕ್ತಿಯಿಂದ ಹೊಡೆದಳು. ಅವನು ಪ್ರಜ್ಞಾಹೀನನಾಗಿ ನೆಲಕ್ಕೆ ಬಿದ್ದನು. ನಂತರ ಅವಳು ತನ್ನ ಕತ್ತಿಯಿಂದ ಅವನ ತಲೆಯನ್ನು ಕತ್ತರಿಸಿದಳು ಮತ್ತು ಇನ್ನು ಮುಂದೆ ಮಹಿಷಾಸುರನ ಸಂಹಾರಕ ಮಹಿಷಾಸುರ ಮರ್ದಿನಿ ಎಂದು ಕರೆಯಲ್ಪಟ್ಟಳು. 27ನೇ ಸೆಪ್ಟೆಂಬರ್ 2025ರಂದು ಬೆಳಗ್ಗೆ 5:35ರಿಂದ 6:12ರವರೆಗಿನ ಬ್ರಹ್ಮ ಮುಹೂರ್ತದಲ್ಲಿ ಹಾಗೂ ಬೆಳಗ್ಗೆ 11:50ರಿಂದ 12:38ರವರೆಗಿನ ಅಭಿಜಿತ್ ಮುಹೂರ್ತದಲ್ಲಿ ಮತ್ತು ಮಧ್ಯಾಹ್ನ 2:15ರಿಂದ 3:30ರವರೆಗಿನ ವಿಜಯ ಮುಹೂರ್ತದಲ್ಲಿ, ಸಂಜೆ 6:16ರಿಂದ 6:40ರವರೆಗಿನ ಗೋಧೂಳಿ ಮುಹೂರ್ತದಲ್ಲಿ ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡಬಹುದು. ನವರಾತ್ರಿ ಹಬ್ಬದ ಆರನೇ ದಿನದಂದು ಮುಂಜಾನೆ ಬೇಗ ಎದ್ದು ಪೂಜೆ ಮಾಡುವ ಸ್ಥಳವನ್ನು ಮತ್ತು ಮನೆಯನ್ನು ಶುದ್ಧಗೊಳಿಸಿ ಪೂಜೆಯನ್ನು ಮಾಡುವ ಸ್ಥಳವನ್ನು ಕೆಂಪು ಹೂವುಗಳಿಂದ ಅಲಂಕರಿಸಿ ಕಾತ್ಯಾಯಿನಿ ದೇವಿಯನ್ನು ಪೂಜೆಗೆ ಆಹ್ವಾನ ಮಾಡುವ ಮೂಲಕ ದೀಪ ಮತ್ತು ಧೂಪವನ್ನು ಬೆಳಗಿಸಿ, ಇದಾದ ಮೇಲೆ ಕಾತ್ಯಾಯಿನಿ ದೇವಿಗೆ ಅರಿಶಿನ, ಕುಂಕುಮ ಮತ್ತು ಅಕ್ಷತೆಯನ್ನು ಅರ್ಪಿಸಿ. ಬಳಿಕ ಕಾತ್ಯಾಯಿನಿ ದೇವಿಗೆ ಸಂಬಂಧಿಸಿದ ಮಂತ್ರಗಳನ್ನು ಪಠಿಸಿ ಜೇನುತುಪ್ಪ, ಕೆಂಪು ಬಣ್ಣದ ಹಣ್ಣುಗಳು, ಸಿಹಿ ತಿಂಡಿಗಳು ಮತ್ತು ನೈವೇದ್ಯವನ್ನು ದೇವಿಗೆ ಅರ್ಪಿಸಿ. ಧೈರ್ಯ ಮತ್ತು ಶಕ್ತಿಯನ್ನು ಸಂಕೇತಿಸುವ ಕೆಂಪು ಚುನ್ರಿ ಅಥವಾ ಸೀರೆಯನ್ನು ಇಟ್ಟು ತಾಯಿಯನ್ನು ಪೂಜಿಸಿ. ಆರತಿ ಪ್ರಸಾದವನ್ನು ನೀಡುವ ಮೂಲಕ ಪೂಜೆಯನ್ನು ಪೂರ್ಣಗೊಳಿಸಿ. ತಾಯಿ ಕಾತ್ಯಾಯಿನಿಯು ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಸಂತೋಷ, ಸಮೃದ್ಧಿ, ಅಭಿವೃದ್ಧಿಯನ್ನು ಕರುಣಿಸಿ ಒಳ್ಳೆಯದು ಮಾಡಲಿ.